ಇಂದು ಶ್ರಾವಣ ಮಾಸದ ಮೊದಲನೇ ಶನಿವಾರ. ಶ್ರಾವಣ ಶನಿವಾರ ಅಂದರೆ ವೆಂಕಟೇಶ್ವರ ಸ್ವಾಮಿಯವರಿಗೆ ಅತ್ಯಂತ ಪ್ರೀತಿಕರವಾದಂಥ ದಿನ. ಈ ಶ್ರಾವಣ ಮಾಸ ಅಂದ್ರೇ ಹಾಗೆ ದೇವಾನುದೇವತೆಗಳಿಗೆ ಅತ್ಯಂತ ಪ್ರೀತಿಕರವಾದಂಥ ಮಾಸ. ಕಷ್ಟಗಳನ್ನು ದೂರ ಮಾಡಿಕೊಳ್ಳಲು ದೈವಾನುಗ್ರಹವನ್ನು ಪಡಿಬೇಕು ಅಂದರೆ ಈ ಮಾಸದಲ್ಲಿ ಯಾರೆಲ್ಲ ಭಕ್ತಿ ಭಾವದಿಂದ ಶ್ರದ್ಧಾಭಕ್ತಿಯಿಂದ ದೇವಾನುದೇವತೆಗಳನ್ನು ಆರಾಧನೆ ಮಾಡ್ತಾರೋ ಅಂಥವರ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಅದರಲ್ಲೂ ಮುಖ್ಯವಾಗಿ ವೆಂಕಟೇಶ್ವರ ಸ್ವಾಮಿಯವರನ್ನು ಈ ಪ್ರಕಾರದಲ್ಲಿ ಪೂಜಿಸಿ ಆರಾಧನೆ ಮಾಡೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ಮಂಜಿನಂತೆ ಕರಗುತ್ತೆ. ನಾನಿವತ್ತು ತಿಳಿಸ್ಕೊಡುವಂಥ ಪ್ರಕಾರದಲ್ಲಿ ನೀವು ಆ ದೇವರಿಗೆ ಈ ಒಂದು ದೀಪದ ಆರತಿಯನ್ನು ಮಾಡಿ. ಈ ಒಂದು ಆರತಿಯಿಂದ ನಿಮ್ಮ ಕಷ್ಟಗಳೆಲ್ಲವೂ ಕೂಡ ದೂರವಾಗುತ್ತೆ. ಯಾವುದೇ ಒಂದು ನೀವು ಸಮಸ್ಯೆಗಳಿಂದ ಬಳಲ್ತಾ ಇದ್ರೂ ಇಷ್ಟು ದಿನ ಪಟ್ಟಂತಹ ಕಷ್ಟಗಳೆಲ್ಲವೂ ಕೂಡ ದೂರ ಆಗುತ್ತೆ. ಪ್ರತಿಯೊಂದರಲ್ಲೂ ಕೂಡ ಏಳಿಗೆಯನ್ನು ನೋಡ್ತೀರಾ. ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ, ಉದ್ಯೋಗದ ಸಮಸ್ಯೆಗಳು ದೂರವಾಗುತ್ತೆ, ವ್ಯಾವಹಾರಿಕವಾಗಿ ಕುಟುಂಬ ವರ್ಗದಲ್ಲಿ ನೆಮ್ಮದಿ, ಸುಖ, ಶಾಂತಿಯನ್ನು ನೋಡ್ತೀರಾ, ಆರೋಗ್ಯ ವೃದ್ಧಿಯನ್ನು ನೋಡ್ತೀರಾ, ಮಕ್ಕಳ ವಿದ್ಯಾಭ್ಯಾಸದಲ್ಲೂ ಕೂಡ ಉನ್ನತ ಸ್ಥಾನವನ್ನು ನೋಡ್ತೀರಾ. ಯಾವುದೇ ಒಂದು ಆಸೆ ಆಕಾಂಕ್ಷೆಗಳಿದ್ರೂ ಕೂಡ ಆಸೆ ಆಕಾಂಕ್ಷೆಗಳು ನೆರವೇರಬೇಕು ಅಂದರೆ ಈ ಮಾಸದಲ್ಲಿ ಈ ಪ್ರಕಾರದಲ್ಲಿ ನೀವು ಈ ಒಂದು ವೆಂಕಟೇಶ್ವರ ಸ್ವಾಮಿಯವರನ್ನು ನೀವು ಆರಾಧನೆ ಮಾಡಬೇಕು. ವೆಂಕಟೇಶ್ವರ ಸ್ವಾಮಿಯವರಿಗೆ ಯಾವುದರ ಮೇಲೆ ಪ್ರೀತಿ ಇರುತ್ತೋ ಆ ವಸ್ತುಗಳನ್ನು ನೀವು ಈ ಒಂದು ಪೂಜೆಯಲ್ಲಿ ನೀವು ಉಪಯೋಗಿಸ್ಕೊಂಡು ದೈವಾರಾಧನೆ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಮುಖ್ಯವಾಗಿ ವೆಂಕಟೇಶ್ವರ ಸ್ವಾಮಿಯವರನ್ನ ಆರಾಧನೆ ಮಾಡಬೇಕು ಅಂತಂದರೆ ಬೆಳಗ್ಗೆನೆ ಸಾಧ್ಯವಾದಷ್ಟು ಬೇಗನೆ ಎದ್ದೇಳಿ ಮನೆಯನ್ನು ಸ್ವಚ್ಛಗೊಳಿಸ್ಕೊಳ್ಳಿ. ಸ್ನಾನಾದಿಗಳನ್ನು ಮುಗಿಸಿ, ಸ್ನಾನಾದಿಗಳನ್ನು ಮುಗಿಸ್ಬಿಟ್ಟು ಅನಂತರವಾಗಿ ವೆಂಕಟೇಶ್ವರ ಸ್ವಾಮಿಯ ಫೋಟೋವನ್ನು ಸ್ವಚ್ಛಗೊಳಿಸ್ಕೊಂಡು ಅರಿಶಿಣ, ಕುಂಕುಮ, ಗಂಧದ ಬೊಟ್ಟುಗಳನ್ನಿಟ್ಟು ಆ ಒಂದು ಅರಿಶಿಣ, ಕುಂಕುಮ, ಗಂಧದ ಬೊಟ್ಟಿಗೆ ಸ್ವಲ್ಪ ಪಚ್ಚೆ ಕರ್ಪೂರವನ್ನು ಪುಡಿಯನ್ನು ಮಾಡಿಬಿಟ್ಟು ಅದರ ಒಂದು ಬೊಟ್ಟನ್ನು ಇಡೋದ್ರಿಂದ ಸ್ವಾಮಿಯವರ ಒಂದು ಅನುಗ್ರಹ ನಿಮಗೆ ಸಿಗತ್ತೆ. ಹಾಗೆ ಇವತ್ತು ನೀವು ಪೂಜಿಸಬೇಕಾದ್ರೆ ತುಳಸಿ ದಳವನ್ನು ತಪ್ಪದೆ ವೆಂಕಟೇಶ್ವರ ಸ್ವಾಮಿಯವರಿಗೆ ಒಂದೇ ಒಂದು ತುಳಸಿ ದಳವಾದರೂ ಪರವಾಗಿಲ್ಲ, ಅಥವಾ ತುಳಸಿ ಒಂದು ಹಾರವನ್ನಾಗಿ ಮಾಡಿ ನೀವು ಸಮರ್ಪಣೆ ಮಾಡ್ತೀನಿ ಅಂದರೂ ಕೂಡ ತೊಂದರೆ ಇಲ್ಲ, ಅದನ್ನು ಕೂಡ ನೀವು ಮಾಡ್ಕೊಳ್ಬೋದು. ಇಲ್ಲದೇ ಇದ್ದರೆ ಒಂದೇ ಒಂದು ತುಳಸಿ ದಳವನ್ನಾದರೂ ಸರಿ ನೀವು ವೆಂಕಟೇಶ್ವರ ಸ್ವಾಮಿಯವರಿಗೆ ಅರ್ಪಿಸಬೇಕಾಗತ್ತೆ. ಅನಂತರವಾಗಿ ಈ ಒಂದು ಆರತಿ ಅದರಲ್ಲೂ ಶ್ರಾವಣ ಮಾಸದಲ್ಲಿ ಈ ಒಂದು ಆರತಿಗೆ ವಿಶೇಷವಾದಂಥ ಸ್ಥಾನವಿದೆ. ಅಂದರೆ ತಂಬಿಟ್ಟಿನ ಆರತಿ. ನೀವು ಈ ತಂಬಿಟ್ಟಿನ ಆರತಿಯನ್ನು ಈ ಶ್ರಾವಣ ಮಾಸದ ಅದರಲ್ಲೂ ಶನಿವಾರದ ದಿನ ನೀವು ಆರತಿಯನ್ನು ಮಾಡೋದ್ರಿಂದ ಖಂಡಿತವಾಗಿ ವೆಂಕಟೇಶ್ವರ ಸ್ವಾಮಿಯವರ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಬೀಳುತ್ತೆ. ಅವರ ದೃಷ್ಟಿ ನಿಮ್ಮ ಮೇಲೆ ಬಿದ್ದರೆ ಸಾಕು, ನಿಮ್ಮ ಕಷ್ಟಗಳೆಲ್ಲ ದೂರವಾದಂತೆ. ತಂಬಿಟ್ಟಿನ ಆರತಿ ಯಾವ ಪ್ರಕಾರದಲ್ಲಿ ಮಾಡ್ಕೊಳ್ಬೇಕು ಅಂದರೆ ಮುಖ್ಯವಾಗಿ ನಿಮ್ಗೆ ಬೇಕಾಗಿರುವಂಥದ್ದು ಅಕ್ಕಿ ಹಿಟ್ಟು ಬೇಕಾಗುತ್ತೆ. ಅದು ಶುದ್ಧವಾಗಿರುವಂಥ ಅಕ್ಕಿ ಹಿಟ್ಟು, ಅಂದರೆ ಉಪಯೋಗಿಸಿರುವಂಥ ಅಕ್ಕಿ ಹಿಟ್ಟನ್ನು ತೆಗೆದುಕೊಳ್ಬೇಡಿ, ಹೊಸದಾಗಿರುವಂಥ ಅಕ್ಕಿ ಹಿಟ್ಟನ್ನು ತೆಗೆದುಕೊಳ್ಳಿ. ಅದಕ್ಕೆ ನೀವು ಸ್ವಲ್ಪ ಬೆಲ್ಲವನ್ನು ಸೇರಿಸ್ಬೇಕಾಗುತ್ತೆ. ಅದು ಅಷ್ಟೇ, ಶುದ್ಧವಾಗಿರುವಂಥ ಬೆಲ್ಲವನ್ನು ತೆಗೆದುಕೊಂಡು ಬೆಲ್ಲದ ನೀರಿಂದ ಅಕ್ಕಿ ಹಿಟ್ಟನ್ನು ನೀವು ಅಕ್ಕಿ ಹಿಟ್ಟಿನಲ್ಲಿ ತಂಬಿಟ್ಟಿನ ಆರತಿಯನ್ನು ಮಾಡಬೇಕಾಗುತ್ತೆ. ಸ್ವಲ್ಪ ಒಂದು ಬಟ್ಲಷ್ಟು ಅಕ್ಕಿ ಹಿಟ್ಟನ್ನು ತೆಗೆದುಕೊಳ್ಳಿ, ಅದಕ್ಕೆ ಬೆಲ್ಲದ ನೀರನ್ನು ಸೇರಿಸಿ ಸ್ವಲ್ಪ ಅರಿಶಿಣವನ್ನು ಹಾಕಿ ಅದರಿಂದ ಆರತಿಯನ್ನಾಗಿ, ಅಂದರೆ ದೀಪದ ಪ್ರಕಾರದಲ್ಲಿ, ಅಂದರೆ ದೀಪದ ಆಕಾರದಲ್ಲಿ ನೀವು ಮಾಡ್ಕೊಳ್ಬೇಕಾಗತ್ತೆ. ಎರಡು ಜೋಡಿಯ ದೀಪಗಳನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ. ಜೋಡಿ ತಂಬಿಟ್ಟಿನ ದೀಪಗಳನ್ನು ಮಾಡಿಕೊಂಡು ಆ ದೀಪಗಳಿಗೆ ಮೂರು ಬತ್ತಿಗಳನ್ನು, ಒಂದೊಂದು ದೀಪಕ್ಕೂ ಕೂಡ ಮೂರು ಮೂರು ಬತ್ತಿಗಳನ್ನು ನೀವು ಹಾಕಬೇಕಾಗುತ್ತೆ. ಅದಕ್ಕೆ ತುಪ್ಪವನ್ನು ಕೂಡ ಹಾಕಿ ಸ್ವಲ್ಪ ಪುಷ್ಪವನ್ನು ಸಮರ್ಪಣೆ ಮಾಡಿ ಅನಂತರವಾಗಿ ಈ ದೀಪವನ್ನು ನೀವು ಬೆಳಗಿಸ್ಬೇಕಾಗುತ್ತೆ. ತುಪ್ಪದ ದೀಪವನ್ನು ಬೆಳಗಿಸ್ಬೇಕಾಗುತ್ತೆ. ಇದರಲ್ಲಿ ನೀವು ಒಂದೊಂದು ಏಲಕ್ಕಿಯನ್ನು ಕೂಡ ಹಾಕಿ ಬೆಳಗಿಸಿ ನಿಮ್ಮ ಕಷ್ಟಗಳೆಲ್ಲ ದೂರವಾಗಿ ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಈ ಏಲಕ್ಕಿಯ ಒಂದು ಸುವಾಸನೆ ಕೂಡ ವೆಂಕಟೇಶ್ವರ ಸ್ವಾಮಿಯವರಿಗೆ ಅತ್ಯಂತ ಪ್ರಿಯಕರವಾದಂಥದ್ದು. ಈ ಪ್ರಕಾರದಲ್ಲಿ ನೀವು ದೀಪಾರಾಧನೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಸ್ನೇಹಿತರೆ, ಇವತ್ತು ಯಾರೆಲ್ಲ ಪಚ್ಚೆ ಕರ್ಪೂರದ ಆರತಿಯನ್ನ ವೆಂಕಟೇಶ್ವರ ಸ್ವಾಮಿಯವರಿಗೆ ಮಾಡ್ತಿರೋ ನಿಮ್ಮ ಕಷ್ಟಗಳೆಲ್ಲ ಕೂಡ ದೀಪದ ಆರತಿ ಕರಗುವ ರೀತಿಯಲ್ಲಿ ನಿಮ್ಮ ಕಷ್ಟಗಳು ಕೂಡ ಕರಗುತ್ತವೆ ಅಂತಲೇ ಹೇಳಲಾಗುತ್ತೆ. ಯಾಕಂದರೆ ಪಚ್ಚೆ ಕರ್ಪೂರಕ್ಕೆ ಅಂತಹ ಒಂದು ಶಕ್ತಿ ಮಹಿಮೆ ಇದೆ. ಮಹಾಲಕ್ಷ್ಮಿ ಅವರಿಗೂ ಕೂಡ ಪಚ್ಚೆ ಕರ್ಪೂರ ಅಂದರೆ ತುಂಬಾನೇ ಪ್ರೀತಿಕರವಾದಂಥದ್ದು. ಅದೇ ರೀತಿಯಲ್ಲಿ ವೆಂಕಟೇಶ್ವರ ಸ್ವಾಮಿಯವ್ರಿಗೂ ಕೂಡ ಪಚ್ಚೆ ಕರ್ಪೂರ ಅಂದರೆ ಅತ್ಯಂತ ಪ್ರೀತಿಕರವಾದಂಥದ್ದು. ಹಾಗೆ ಈ ತಂಬಿಟ್ಟಿನ ಆರತಿ ಅಂದ್ರೂ ಕೂಡ ಅಷ್ಟೇ ಪ್ರೀತಿಕರವಾದಂಥದ್ದು. ಈ ತಂಬಿಟ್ಟಿನ ಆರತಿಯನ್ನು ಮಾಡಿ ಇಡೀ ದಿನ ನೀವು ಆ ಆರತಿಯನ್ನು ಬಿಡಬೇಕಾಗುತ್ತೆ. ನೀವು ಬೆಳಗ್ಗೆ ಮಾಡಿದರೆ ಬೆಳಗ್ಗೆ ಮಾಡಿ, ಇಲ್ಲ ಸಾಯಂಕಾಲ ಆದರೆ ಸಾಯಂಕಾಲ ಮಾಡಿ. ಬೆಳಗ್ಗೆ ಸಾಯಂಕಾಲ ದೀಪವನ್ನು ಉರಿಯುವಂತೆ ನೋಡ್ಕೊಳ್ಳಿ, ತುಪ್ಪವನ್ನು ಹಾಕಿ ಬೆಳಗಿಸಿ. ಅನಂತರವಾಗಿ ಮರುದಿನ ಈ ತಂಬಿಟ್ಟನ್ನು ನೀವು ಏನು ಮಾಡಬೇಕಾಗುತ್ತೆ, ವಿಸರ್ಜನೆ ಮಾಡಬೇಕಾಗುತ್ತೆ. ಯಾವ ಪ್ರಕಾರದಲ್ಲಿ ಅಂತಂದರೆ ಆ ಆರತಿಯನ್ನು ತೆಗೆದುಕೊಂಡ್ಬಿಟ್ಟು ಅದನ್ನು ಸ್ವಲ್ಪ ನೀವು ಯಾವುದಾದ್ರೂ ಹತ್ರದಲ್ಲಿರುವಂಥ ಹಸು ಇದ್ದರೆ, ಯಾವುದಾದ್ರೂ ಹಸು ದನ ಕರು ಯಾವುದಾದ್ರೂ ಇದೆ, ಅದಕ್ಕೆ ಸೇವನೆ ಮಾಡೋದಕ್ಕೆ ಕೊಡಬೇಕಾಗುತ್ತೆ, ಅದನ್ನು ತಿನ್ನಿಸ್ಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಖಂಡಿತವಾಗಿಯೂ ಒಂದು ಲಕ್ಷ್ಮಿ ಕಟಾಕ್ಷವಾಗುತ್ತೆ. ವೆಂಕಟೇಶ್ವರರ ಕೃಪೆಯಿಂದ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಯಾವುದೇ ಒಂದು ಬೇಡಿಕೆ ಇರಲಿ, ಯಾವುದೇ ಒಂದು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ, ಹಣಕಾಸಿನ ಸಂಬಂಧಪಟ್ಟಂತೆ, ನಿಮ್ಮ ಸಾಲಬಾಧೆಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ನಿಮ್ಮ ಬೇಡಿಕೆ ಇದ್ದರೂ ಕೂಡ ಈ ಪ್ರಕಾರದಲ್ಲಿ ನೀವು ಆರತಿಯನ್ನು ಮಾಡಿ ವೆಂಕಟೇಶ್ವರ ಸ್ವಾಮಿಯವರಿಗೆ ಸಮರ್ಪಣೆ ಮಾಡಿ ಮರುದಿನ ಬೆಳಗ್ಗೆ ನೀವು ಅದು ಆ ದೀಪವನ್ನು ಅಲ್ಲೇ ನೀವು ದೇವರ ರೂಮಲ್ಲಿ ಬಿಟ್ಬಿಡಿ. ಮರುದಿನ ನೀವು ಬೆಳಗ್ಗೆ ಆ ದೀಪವನ್ನು ನೀವು ವಿಸರ್ಜಿಸ್ಬಿಟ್ಟು ಯಾವುದಾದ್ರೂ ಹಸುನೋ ಕರುನೋ ಯಾವುದಾದ್ರೂ ಒಂದು ಇದ್ದರೆ ನೀವು ಅದಕ್ಕೆ ತಿನ್ನಿಸ್ಬೇಕಾಗುತ್ತೆ. ಅದು ಯಾವುದು ಕೂಡ ನಿಮ್ಮಲ್ಲಿ ಹತ್ರದಲ್ಲಿ ಇಲ್ಲ ಅಂದರೆ ಎಲ್ಲಾದರೂ ಹರಿಯೋ ನೀರಿದ್ರೂ ಕೂಡ ಅದಕ್ಕೂ ಕೂಡ ಬಿಡ್ಬೋದು. ಈ ಪ್ರಕಾರದಲ್ಲಿ ನೀವು ಮಾಡಲೇಬೇಕಾಗತ್ತೆ. ಈ ಪ್ರಕಾರದಲ್ಲಿ ಮಾಡಿದರೆ ಖಂಡಿತವಾಗಿ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಇದನ್ನೊಂದು ಮಾಡ್ಕೊಂಡು ನೋಡಿ. ಹಾಗೆ ತುಳಸಿ ದಳವನ್ನು ಸಮರ್ಪಣೆ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕಂದರೆ ತುಳಸಿ ದಳ ಅಂದರೆ ವೆಂಕಟೇಶ್ವರ ಸ್ವಾಮಿಗೆ ಅತ್ಯಂತ ಪ್ರಿಯಕರವಾದಂಥದ್ದು. ಒಂದೇ ಒಂದು ತುಳಸಿ ದಳವನ್ನು ಸಮರ್ಪಣೆ ಮಾಡಿದರೂ ಕೂಡ ಅವರು ಸಂತೃಪ್ತರಾಗ್ತಾರೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಅದರ ಜೊತೆಗೆ ಪಚ್ಚೆ ಕರ್ಪೂರದ ಸುವಾಸನೆ ಮತ್ತು ಆರತಿ. ಈ ಪಚ್ಚೆ ಕರ್ಪೂರದ ಸುವಾಸನೆ ಆರತಿ ವೆಂಕಟೇಶ್ವರ ಸ್ವಾಮಿಯವರಿಗೆ ತುಂಬಾ ಪ್ರಿಯಕರವಾದಂಥದ್ದು. ಪೂಜೆ ಎಲ್ಲ ಮುಗಿದ ನಂತರ ಈ ದೀಪದ ಆರತಿಯನ್ನು ಮಾಡಿದ ನಂತರ ಪಚ್ಚೆ ಕರ್ಪೂರದ ಆರತಿಯನ್ನು ಮಾಡಬೇಕಾಗುತ್ತೆ. ಪಚ್ಚೆ ಕರ್ಪೂರಗಳು ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಈ ಶ್ರಾವಣ ಮಾಸದಲ್ಲಿ ಸಾಧ್ಯವಾದಷ್ಟು ಶ್ರಾವಣ ಶನಿವಾರದ ದಿನ ವೆಂಕಟೇಶ್ವರ ಸ್ವಾಮಿಯವರಿಗೆ ಪಚ್ಚೆ ಕರ್ಪೂರದ ಆರತಿಯನ್ನು ಮಾಡಿ. ಹಾಗೆಯೇ ನಾನು ತಿಳಿಸ್ಕೊಟ್ಟಂಥ ತಂಬಿಟ್ಟಿನ ಆರತಿಯನ್ನು ಮಾಡಿ. 3 ವಾರನಾದರೂ ಮಾಡಿ ಅಥವಾ 5 ವಾರನಾದರೂ ಮಾಡಿ. ನಿಮಗೆ 3 ವಾರ ಮಾಡಿದ್ರೆ ಒಳ್ಳೆಯದು. 3 ವಾರದ ಖಂಡಿತ ಶುಭ ಕೊಡುತ್ತೆ, 5 ವಾರನೂ ಕೂಡ ಅತ್ಯಂತ ಶುಭ ಕೊಡುತ್ತೆ. ಸಾಧ್ಯವಾದಷ್ಟು ಮಾಡೋದಕ್ಕೆ ಪ್ರಯತ್ನ ಪಡಿ. ಇಲ್ಲ ನಮ್ಗೆ ಆಗೋದಿಲ್ಲ ಅಂದರೆ 1 ವಾರನಾದರೂ ಕೂಡ ನೀವು ಮಾಡ್ಕೊಳ್ಬಹುದು. ಈ ರೀತಿ ಮಾಡಿ. ಹಾಗೆಯೇ ಇನ್ನೊಂದು ಮುಖ್ಯವಾಗಿ ನೀವು ಮಾಡಲೇಬೇಕಾದಂಥ ಒಂದು ವಿಷಯ, ಒಂದು ಕೆಲಸ ಅಂತಂದರೆ, ನಿಮ್ಮ ಹತ್ತಿರದಲ್ಲಿ ಯಾರಾದರೂ ನಿಮ್ಮ ಮನೆಯ ಸುತ್ತಮುತ್ತ ನಿಮ್ಮ ಚಿಕ್ಕ ಮಕ್ಕಳುಗಳಿದ್ರೆ ಗೋಧಿಯಿಂದ ಮಾಡಿದಂತಹ ನೈವೇದ್ಯ, ಅಕ್ಕಿಯಿಂದ ಮಾಡಿದಂತಹ ಯಾವುದಾದ್ರೂ ಒಂದು ನೈವೇದ್ಯ ಅಥವಾ ಒಂದು ಪ್ರಸಾದ ರೂಪದಲ್ಲಿ ನೀವು ಮಾಡಿ ಸ್ವಾಮಿಯವರಿಗೆ ನೀವು ಸಮರ್ಪಣೆ ಮಾಡಿ ಆ ಒಂದು ಪ್ರಸಾದವನ್ನು ನಿಮ್ಮ ಅಕ್ಕಪಕ್ಕದಲ್ಲಿರುವಂಥ ಚಿಕ್ಕ ಚಿಕ್ಕ ಮಕ್ಕಳಿಗೆ ನೀವು ಕೊಡೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಹಾಗೆ ಈ ಶ್ರಾವಣ ಶನಿವಾರದ ದಿನ ನಿಮ್ಮ ಹತ್ತಿರದಲ್ಲಿರುವಂಥ ವೆಂಕಟೇಶ್ವರ ಸ್ವಾಮಿಯವರ ಸನ್ನಿಧಿಗೆ ಹೋಗಿ ಅಲ್ಲಿ ಒಂದು ಪೂಜೆಯನ್ನು ಮಾಡಿಸಿ ಒಂದು ತುಳಸಿ ಹಾರವನ್ನು ಸಮರ್ಪಣೆ ಮಾಡೋದ್ರಿಂದನೂ ಕೂಡ ನಿಮ್ಮ ಕಷ್ಟಗಳು ದೂರವಾಗುತ್ತೆ. ಇದುವರೆಗೂ ನೀವು ಪಟ್ಟಂಥ ಕಷ್ಟಗಳೆಲ್ಲ ದೂರವಾಗುತ್ತೆ. ಹತ್ತಿರದಲ್ಲಿರುವಂಥ ವೆಂಕಟೇಶ್ವರ ಸ್ವಾಮಿಯವರ ದೇವಾಲಯಕ್ಕೆ ಹೋಗಿ ಆರಾಧನೆ ಮಾಡಿ. ಅಲ್ಲೂ ಕೂಡ ನೀವು ಈ ತಂಬಿಟ್ಟಿನ ಆರತಿಯನ್ನು ಮಾಡ್ಬೋದು. ಶ್ರಾವಣ ಶನಿವಾರದ ದಿನ ತಂಬಿಟ್ಟಿನ ಆರತಿಯನ್ನು ಮಾಡುವುದೇ ವಿಶೇಷ. ಈ ತಂಬಿಟ್ಟಿನ ಆರತಿಯನ್ನು ನಿಮಗೆ ಮಾಡೋದಕ್ಕೆ ನನಗೆ ಸಾಧ್ಯ ಆಗ್ತಾ ಇಲ್ಲ ಅಂದರೂ ಚಿಂತಿಸೋ ಹಾಗಿಲ್ಲ. ಪ್ರತ್ಯೇಕವಾಗಿ 2 ದೀಪಗಳನ್ನು ಮಾಡಿ 3 ಬತ್ತಿಗಳನ್ನು ಹಾಕಿ ಅದಕ್ಕೆ ತುಪ್ಪವನ್ನು ಹಾಕಿ ಒಂದು ಏಲಕ್ಕಿಯನ್ನು ಹಾಕ್ಬಿಟ್ಟು ನೀವು ಬೆಳಗ್ಸೋದು ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಸಾಧ್ಯವಾದಷ್ಟು ಮಾಡಿ. ಆದರೆ ತಂಬಿಟ್ಟಿನ ಆರತಿ ವಿಶೇಷವಾದಂಥದ್ದು, ಪಚ್ಚೆ ಕರ್ಪೂರದ ಆರತಿ ಕೂಡ ವಿಶೇಷವಾದಂಥದ್ದು. ಇವೆರಡನ್ನು ಕೂಡ ತಪ್ಪದೆ ಮಾಡ್ಕೊಂಡು ನೋಡಿ. ಜೀವನದಲ್ಲಿ ಆಗುವಂಥ ಬದಲಾವಣೆ ನಿಮ್ಮ ಜೀವನದ ದಿಕ್ಕುಗಳೇ ಬದಲಾಗ್ತಾ ಹೋಗುತ್ತೆ. ಇದುವರೆಗೂ ಪಟ್ಟಂಥ ಕಷ್ಟಗಳು ದೂರವಾಗುತ್ತೆ. ಒಮ್ಮೆ ನಿಮಗೆ ಸ್ವಾಮಿಯವರ ಅನುಗ್ರಹ ಸಿಕ್ತು, ನಿಮ್ಮ ಕುಟುಂಬದ ಮೇಲೆ ಅವರ ದೃಷ್ಟಿ ಬಿತ್ತು ಅಂದರೆ ಎಲ್ಲವೂ ಏಳಿಗೆಯೇ, ಎಲ್ಲವೂ ಶುಭವೇ. ಹಾಗಾಗಿ ಈ ದಿನ ವೆಂಕಟೇಶ್ವರ ಸ್ವಾಮಿಯವರಿಗೆ ಈ ಪ್ರಕಾರದಲ್ಲಿ ನೀವು ಆರಾಧನೆಯನ್ನು ಮಾಡಿ. ತಪ್ಪದೆ ಆ ಒಂದು ಪಚ್ಚೆ ಕರ್ಪೂರದ ಆರತಿಯನ್ನು ಕೂಡ ಮಾಡಿ ಬೆಳಗಿಸಿ, ಖಂಡಿತ ಒಳ್ಳೆಯದಾಗುತ್ತೆ. ನಂಬಿಕೆಯಿಂದ ಮಾಡಿ, ಭಕ್ತಿ ಶ್ರದ್ಧೆಯಿಂದ ಮಾಡಿ. ಇವತ್ತಿನ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.